ಎಲ್ಲರಿಗೂ ನಮಸ್ತೆ. ನನ್ನ ಕತೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನೇ ಬರೆದ ಮನಸ್ಸಲ್ಲಿ ಚೂರು ಜಾಗ ಬೇಕಿದೆ ಕಥೆಯ ಮುಂದುವರೆದ ಭಾಗವಿದು. ಆವ್ಯ ಆವ್ಯ ಪುರುಷೋತ್ತಮ್. ಅದೊಂದು ಚಂದದ ಗೊಂಬೆ, ಉತ್ಸಾಹದ ಚಿಲುಮೆ, ಸದಾ ಆಕ್ಟಿವ್ ಆಗಿರುವ ದಂತದ ಬೊಂಬೆ. ನನ್ನ ಪೆಟ್ ಸ್ಟೂಡೆಂಟ್. ನಾನು ಬಹಳ ಇಷ್ಟಪಡುತ್ತಿದ್ದ ನನ್ನ ಫೇವ್ರೇಟ್ ವಿದ್ಯಾರ್ಥಿಯವಳು. ಅಂದ, ವಿದ್ಯೆ, ಬುದ್ಧಿವಂತಿಕೆ, ವಿನಯತೆ, ವಿಧೇಯತೆ ಎಲ್ಲವೂ ಸಮ್ಮಿಳಿತಗೊಂಡ ಮಿಸ್ ಪರ್ಫೆಕ್ಟ್ ಹುಡುಗಿಯದು. ನನಗೆ ಮಾತ್ರವೇ ಅಲ್ಲ, ಇಡೀ ವಿದ್ಯಾಸಂಸ್ಥೆಯಲ್ಲಿ ಅವಳನ್ನು ಮೆಚ್ಚದ ಸಿಬ್ಬಂದಿಯೇ ಇಲ್ಲ. ಅವಳು ಒಂದನೇ ತರಗತಿಯಿಂದ ಎರಡನೇ ಬಿ ಎಸ್ ಸಿವರೆಗೂ ಇಲ್ಲಿಯೇ ಓದಿದ್ದು. ಎರಡು ಪುಟ್ಟ ಪುಟ್ಟ ಜುಟ್ಟು ಕಟ್ಟಿಕೊಂಡು ಬ್ಯಾಗನ್ನು ಹೆಗಲೇರಿಸಿ ತನ್ನ ಅಜ್ಜಿಯ ಕೈ ಹಿಡಿದು ಒಂದನೇ ತರಗತಿಗೆ ಬರುತ್ತಿದ್ದ ಆ ಪುಟ್ಟ ಆವ್ಯ ಆಗಲೇ ಎಲ್ಲರ ಮನಸ್ಸು ಗೆದ್ದಿದ್ದಳು. ಬಹಳ ಚೂಟಿ ಹುಡುಗಿಯದು. ನೋಡಲು ಎಷ್ಟು ಚಂದ ಇದ್ದಳೋ ಅಷ್ಟೇ ಚಂದ ಓದುತ್ತಿತ್ತು. ಸಾಂಸ್ಕೃತಿಕ ಚಟುವಟಿಕೆಗಳಲ್ಲೂ ಅಷ್ಟೇ ಮುಂದು. ಒಳ್ಳೆಯ ನೃತ್ಯಗಾರ್ತಿ, ಭಾಷಣಗಾರ್ತಿ ಆ ಹುಡುಗಿ. ಯಾವುದೇ ವಿಷಯ ಕೊಟ್ಟರೂ ಹತ್ತು ನಿಮಿಷ ಸಮಯ ತೆಗೆದುಕೊಂಡು ನಾವು ಕೊಟ್ಟ ವಿಷಯದ ಬಗ್ಗೆ ನಿರರ್ಗಳವಾಗಿ ಮಾತನಾಡುವ ವಾಕ್ಚಾತುರ್ಯ ಇತ್ತು ಅವಳಲ್ಲಿ. ಅದಲ್ಲದೆ ಕುಕ್ಕರಿ ಸ್ಪರ್ಧೆಗಳಲ್ಲೂ ಕೂಡ ಸಾಕಷ್ಟು ಬಹುಮಾನ ಪಡೆದಿದ್ದಾಳೆ. ನಮ್ಮ ವಿದ್ಯಾಸಂಸ್ಥೆಯಲ್ಲಿ ಆಯೋಜಿಸುತ್ತಿದ್ದ ಅಡುಗೆ ಸ್ಪರ್ಧೆಯಲ್ಲೂ ಸಾಕಷ್ಟು ಬಾರಿ ಗೆದ್ದಿದ್ದಾಳೆ. ಗಣಿತ ಮತ್ತು ಇಂಗ್ಲಿಷ್ ಅವಳ ನೆಚ್ಚಿನ ವಿಷಯಗಳು. ಎಲ್ಲರ ಹಾಗೆ ದಿನಪೂರ್ತಿ ಬುಕ್ ಹಿಡಿದು ಕೂರದೆ ಹೋದರೂ ಅವಳ ಗ್ರಹಣ ಶಕ್ತಿ ಹೆಚ್ಚು. ಯಾವ ವಿಷಯವನ್ನೇ ಆಗಲಿ ಒಂದು ಸಲ ಹೇಳಿದರೂ ಸಾಕು, ಬಹಳ ಬೇಗ ಗ್ರಹಿಸಿಬಿಡ್ತಾಳೆ. ನಮ್ಮಲ್ಲಿ ಅಲ್ಲದೆ ಬೇರೆ ಬೇರೆ ಕಡೆ ಆಯೋಜಿಸುವ ಫ್ಯಾಷನ್ ಶೋ, ರ್ಯಾಂಪ್ ವಾಕ್ಗಳಲ್ಲೂ ಭಾಗವಹಿಸಿ ಬಹುಮಾನ ಗೆದ್ದಿದ್ದಾಳೆ. ಯಾರೇ ನೋಡಿದರೂ ಇದೊಂದು ಅದ್ಭುತ ಸೌಂದರ್ಯದ ಗಣಿ ಅನ್ಬೇಕು, ಅಷ್ಟು ಸುಂದರ ಹೆಣ್ಣು ಅವಳು. ಅಲ್ಲಿ ನಿಮ್ಮ ಹಿಂದೆ ಕಾಣುತ್ತಿರುವ ಟ್ರೋಫಿಗಳಲ್ಲಿ ಬಹುಪಾಲು ಟ್ರೋಫಿ ಅವಳ ಮೂಲಕವೇ ನಮ್ಮ ಸಂಸ್ಥೆಗೆ ಬಂದಿದ್ದು. ಆದರೆ ಇಷ್ಟೇ ಅವಳ ಭಾಗ್ಯ. ಉಳಿದಂತೆ ಅವಳಷ್ಟು ನತದೃಷ್ಟ ಹೆಣ್ಣು ಮತ್ತೊಂದಿರಲು ಸಾಧ್ಯವೇ ಇಲ್ಲ. ಜಮೀನುದಾರ ಶ್ರೀಮಂತ ಕುಟುಂಬದ ಹುಡುಗಿಯೇ ಆದರೂ ಅವಳಿಗೆ ತಿನ್ನಲು ಉಡಲು ಎಲ್ಲದಕ್ಕೂ ಬಡತನವೇ. ಮನೆಯಲ್ಲಿ ಲಕ್ಷ್ಮಿ ಅಂದರೆ ಹಣ ಕೊಳೆಯುತ್ತಾ ಬಿದ್ದಿದ್ರೂ ಇವಳು ತನ್ನ ಓದಿಗೆ ತಾನೇ ದುಡಿಯಬೇಕಿತ್ತು. ಅರಮನೆಯಂತಹ ಮನೆಯೇ ಇದ್ದರೂ ಅವಳಿಗೆ ಕೊಟ್ಟಿದ್ದು ಮಾತ್ರ ಕೊಟ್ಟಿಗೆಯ ಹಾಗಿನ ರೂಮನ್ನು. ಅವಳ ಅಕ್ಕ ಮತ್ತು ತಮ್ಮ ಇದೇ ವಿದ್ಯಾಸಂಸ್ಥೆಯಲ್ಲಿ ಓದುತ್ತಿದ್ರು. ಅವರು ಸರಿಯಾದ ಸಮಯಕ್ಕೆ ಸ್ಕೂಲ್ ಬಸ್ನಲ್ಲಿ ಬಂದರೆ ಇವಳಿಗೆ ಆ ಭಾಗ್ಯವಿಲ್ಲ. ಮನೆ ಕೆಲಸವನ್ನು ಮುಗಿಸಿ ನಡೆದುಕೊಂಡೋ ಅಥವಾ ಓಡಿಯೇ ಬರಬೇಕಿತ್ತು. ಹೇಗೆ ಬಂದರೂ ಐದೋ ಹತ್ತು ನಿಮಿಷ ತಡವಾಗಿ ಬಿಡ್ತಿತ್ತು. ಕಾರಣ, ಮನೆ ತುಂಬ ಕೆಲಸದವರಿದ್ದರೂ ಮನೆಯ ಅಡುಗೆಯ ಜವಾಬ್ದಾರಿ ಮಾತ್ರ ಇವಳದ್ದೇ. ಬೆಳಗ್ಗೆ ತಿಂಡಿ ಮತ್ತು ಮಧ್ಯಾಹ್ನದ ಅಡುಗೆ ಎರಡೂ ಮಾಡಿಯೇ ಬರಬೇಕಿತ್ತು. ಮೂರು ಗಂಟೆಗೆ ಕಾಲೇಜ್ ಬಿಟ್ಟ ತಕ್ಷಣ ಕೆಲಸದ ಕಡೆಗೆ ಓಟ. ಅದು ಕೂಡ ಬೇರೆಲ್ಲೋ ಅಲ್ಲ, ಇದೇ ಊರಿನ ಬಾಟಲ್ ಫ್ಯಾಕ್ಟ್ರಿಗೆ. ಕುಡುಕರು ಕುಡಿದು ಬಿಟ್ಟ ಹೆಂಡದ ಬಾಟಲಿಗಳನ್ನು ತೊಳೆಯುವ ಕೆಲಸ. ನಾಲ್ಕರಿಂದ ಒಂಬತ್ತರವರೆಗೂ ಅವಳ ಕೆಲಸ. ಒಂಬತ್ತಕ್ಕೆ ಕೆಲಸ ಬಿಟ್ಟು ನಡೆದುಕೊಂಡೇ ಮನೆಗೆ ತಲುಪುವ ವೇಳೆಗೆ ಅರ್ಧ ಮುಕ್ಕಾಲು ಗಂಟೆ ಆಗಿ ಹೋಗ್ತಿತ್ತು. ಆಗಲೂ ಅವಳು ಮನೆ ಕೆಲಸ ಮಾಡಬೇಕು. ಎಲ್ಲ ಕೆಲಸ ಮುಗಿದ ನಂತರ ಆವತ್ತಿನ ಊಟ ಸಿಕ್ಕರೆ ಹೆಚ್ಚು, ಇಲ್ಲ ಅಂದರೆ ಇಲ್ಲ.
ಅವಳ ಅಕ್ಕ ತಮ್ಮ ಚಂದ ಚಂದದ ಬಟ್ಟೆ ಹಾಕಿದರೆ ಪಾಪದ ಆ ಹುಡುಗಿ ಹಾಕ್ತಾ ಇದ್ದದ್ದು ಹಳೆಯ ಬಣ್ಣ ಮಾಸಿದ ಬಟ್ಟೆಗಳನ್ನೇ. ಅವಳು ಭಾಗವಹಿಸುತ್ತಿದ್ದ ರ್ಯಾಂಪ್ ವಾಕ್ ಫ್ಯಾಷನ್ ಶೋಗಳಿಗೆ ಅವಳ ಗೆಳತಿಯರೇ ಸ್ಪಾನ್ಸರ್ಗಳು. ಕೆಲವೊಮ್ಮೆ ನಾವು ಕೂಡ ಅವಳಿಗೆ ಸಹಾಯ ಮಾಡಿದ್ದುಂಟು. ತನ್ನ ಸಂಬಳ ಬಂದಾಗ ಅಥವಾ ಸ್ಪರ್ಧೆಯಲ್ಲಿ ಗೆದ್ದು ಹಣ ಸಿಕ್ಕ ಕೂಡಲೇ ನಾವು ಬೇಡವೆಂದರೂ ಕೇಳದೆ ನಮ್ಮ ಹಣವನ್ನು ಹಿಂದಿರುಗಿಸಿ ಕೊಟ್ಟು ಬಿಡುತ್ತಿತ್ತು ಆ ಹುಡುಗಿ. ಎಷ್ಟೋ ಬ್ಯೂಟಿ ಕಾಂಪಿಟೇಷನ್ಗಳಲ್ಲಿ ಬಹುಮಾನ ಗೆದ್ದಿದ್ದಾಳೆ ನಮ್ಮ ಆವ್ಯ. ಆದರೆ ನಮಗೆಲ್ಲ ಆಶ್ಚರ್ಯ ಆಗ್ತಾ ಇದ್ದಿದ್ದು ಒಂದೇ ವಿಷಯಕ್ಕೆ. ಮನೆಯಲ್ಲಿ ಎಷ್ಟೇ ಸಮಸ್ಯೆ ಇದ್ರೂ ಅವಳು ಮಾತ್ರ ನಗುನಗ್ತಲೇ ಇರ್ತಿದ್ಲು. ಇಡೀ ಕಾಲೇಜಿಗೆ ಹಂಚುವಷ್ಟು ಉತ್ಸಾಹವಿರುತ್ತಿತ್ತು ಅವಳಲ್ಲಿ. ಅದು ಹೇಗೆ ಅಂತ. ಅವಳ ನೋವನ್ನು ಎಂದಿಗೂ ಯಾರೊಂದಿಗೂ ಹಂಚಿಕೊಳ್ಳುವುದಿಲ್ಲ ಅವಳು. ಆದರೆ ನಮಗೆಲ್ಲ ಗೊತ್ತಿತ್ತು ಅವಳ ಸ್ಥಿತಿಯ ಬಗ್ಗೆ. ಆದರೆ ಅವಳು ಎಷ್ಟು ಸುಂದರಿಯೋ ಅಷ್ಟೇ ಕೋಪ ಮತ್ತು ಧೈರ್ಯವಂತ ಹೆಣ್ಣುಮಗಳು. ಅಕಸ್ಮಾತ್ ಯಾರಾದರೂ ಅವಳನ್ನು ಸುಮ್ಮನೆ ಕೆಣಕಿದ್ರೂ ಸಾಕು, ಅವತ್ತು ಅವರ ಬುರುಡೆ ಹೋಯಿತು ಅಂತಲೇ ಲೆಕ್ಕ. ಯಾವಾಗಲೂ ಬ್ಯಾಗ್ನಲ್ಲಿ ಎರಡು ಖಾಲಿ ಬಿಯರ್ ಬಾಟ್ಲಿ ಹಿಡಿದುಕೊಂಡು ಓಡಾಡ್ತಾ ಇದ್ದ ಹುಡುಗಿಯನ್ನು ಇಡೀ ಊರಿಗೆ ಊರೇ, ಕಾಲೇಜಿಗೆ ಕಾಲೇಜೇ ಕರೆಯುತ್ತಿದ್ದದ್ದು ಅಗ್ನಿ ಆವ್ಯ ಎನ್ನುವ ಅಡ್ಡ ಹೆಸರಿನಿಂದಲೇ. ಯಾರಾದರೂ ಅವಳೊಂದಿಗೆ ಅನುಚಿತವಾಗಿ ವರ್ತಿಸಲು ನೋಡಿದರೆ ಅವರ ಬುರುಡೆ ಮೇಲೆ ಬಾಟಲ್ನಿಂದ ಹಲ್ಲೆ ಮಾಡುತ್ತಿದ್ಲು. ಮತ್ತೆ ಇನ್ನೊಂದು ಮುಖ್ಯವಾದ ವಿಷಯವೆಂದರೆ ಅಷ್ಟು ಸುಂದರವಾಗಿದ್ದರೂ ಎಂದಿಗೂ ಪ್ರೀತಿ ಪ್ರೇಮ ಎನ್ನುವ ಚಕ್ಕರ್ಗೆ ಬಿದ್ದಿರಲಿಲ್ಲ ಅವಳು. ಒಟ್ಟಿನಲ್ಲಿ ಅವಳ ಬಗ್ಗೆ ಹೇಳ್ತಾ ಹೋದರೆ ಮುಗಿಯುವುದೇ ಇಲ್ಲ. ಆವ್ಯ ಎಂದ ತಕ್ಷಣ ನೆನಪಿಗೆ ಬರುವುದು ಸರಳವಾದ ಚೂಡಿದಾರ್ ತೊಟ್ಟು, ಹಣೆಯ ಮೇಲೊಂದು ಬಿಂದಿ ಇಟ್ಟು, ಬಲಗೈನಲ್ಲಿ ಕಪ್ಪು ದಾರ, ಎಡಗೈನಲ್ಲಿ ವಾಚ್ ಕಟ್ಟಿ, ಮುಖದ ತುಂಬ ಮುದ್ದಾದ ಮುಗುಳ್ನಗೆ ಹೊತ್ತು ಗುಡ್ ಮಾರ್ನಿಂಗ್ ಮ್ಯಾಮ್ ಎನ್ನುತ್ತಿದ್ದ ಮುದ್ದು ಹುಡುಗಿಯೇ. ಆದರೆ ಎರಡನೇ ವರ್ಷದ ಬಿ ಎಸ್ ಸಿಯ ಮಧ್ಯದಲ್ಲಿಯೇ ಕಾಲೇಜಿಗೆ ಬರುವುದನ್ನು ನಿಲ್ಲಿಸಿಬಿಟ್ಲು. ಒಂದು ವಾರ ನೋಡಿ ನಾವೆಲ್ಲ ಅವಳ ಮನೆಗೆ ಹೋಗಿ ಕೇಳಿದಾಗ ಯಾರನ್ನೋ ಪ್ರೀತಿಸಿ ಓಡಿ ಹೋಗಿದ್ದಾಳೆ ಎನ್ನುವ ಕಟ್ಟು ಕತೆ ಕಟ್ಟಿದ್ರು ಅವಳ ಮನೆಯವರು. ಆದರೆ ನಮಗೆಲ್ಲ ನಂಬಿಕೆ ಇದೆ, ಅವಳು ಅಂತಹ ಹೆಣ್ಣಲ್ಲ, ಅಪರಂಜಿ ಚಿನ್ನ ಅವಳು. ಇದಿಷ್ಟು ಆವ್ಯಾಳ ಕಾಲೇಜಿನ ಶಿಕ್ಷಕರು ಮತ್ತು ಪ್ರಾಂಶುಪಾಲರು ಹೇಳಿದ ಮಾತುಗಳು ಋಷ್ಯಾಂಕ್ ಚಟರ್ಜಿ ಎನ್ನುವ ಉದ್ಯಮಿಯ ಎದುರು. ಆಗ ಋಷ್, ನಾನು ಮಿಸ್ ಆವ್ಯ ಅವರ ಗಾರ್ಡಿಯನ್. ಅವರ ಸ್ಟಡಿ ಸರ್ಟಿಫಿಕೇಟ್ ಮತ್ತು ಟ್ರಾನ್ಸ್ಫರ್ ಸರ್ಟಿಫಿಕೇಟ್ ಅಂದರೆ ಟಿ ಸಿ ಬೇಕಿತ್ತು. ಅವರನ್ನು ಬೇರೆ ಕಾಲೇಜಿಗೆ ಸೇರಿಸ್ತಾ ಇದ್ದೀನಿ ಎಂದಾಗ ವಿದ್ಯಾರ್ಥಿಯೇ ಬಂದು ಅಪ್ಲಿಕೇಶನ್ ಕೊಡಬೇಕು, ಅದರ ಹೊರತು ಹಾಗೆಲ್ಲ ಟಿ ಸಿ ಕೊಡಲು ಆಗಲ್ಲ ಎಂದ ಪ್ರಿನ್ಸಿಪಾಲ್ ಬಳಿ ಆವ್ಯ ಹೇಗೆ, ಒಳ್ಳೆಯ ಹುಡುಗಿಯಾ ಎಂದು ಕೇಳುವ ಋಷ್ಗೆ ಸಿಕ್ಕ ಮಾಹಿತಿಗಳು ಇಷ್ಟು. ಆಗ ಋಷ್, ಆವ್ಯ ನನ್ನ ದೂರದ ಸಂಬಂಧಿ, ಇವರ ಕಾಟವನ್ನು ತಡೆಯಲಾಗದೆ ನಮ್ಮ ಮನೆಗೆ ಬಂದಿದ್ದಾಳೆ. ಹಾಗೆ ಅವಳಿಗೆ ಆರೋಗ್ಯ ಸರಿಯಿಲ್ಲ, ಇಲ್ಲಿಗೆ ಬರಲು ಸಾಧ್ಯವಿಲ್ಲ. ನನ್ನ ಮಾತಿನ ಮೇಲೆ ನಂಬಿಕೆ ಇಲ್ಲ ಅಂದರೆ ಇಲ್ಲಿ ನೋಡಿ, ಅವಳು ನನ್ನೊಂದಿಗೇ ಇದ್ದಾಳೆ ಎನ್ನುವುದಕ್ಕೆ ಸಾಕ್ಷಿ ಎನ್ನುತ್ತಾ ಅವಳಿಗೆ ಅರಿವಿಲ್ಲದ ಹಾಗೆ ಕಲೆಕ್ಟ್ ಮಾಡಿದ್ದ ಕೆಲವು ಫೋಟೋಗಳನ್ನು ತೋರಿಸುತ್ತಾನೆ. ಆವ್ಯ ನಿವಿಯ ಜೊತೆ ಇರುವುದು, ತನ್ನ ತಂದೆ ತಾಯಿ ಅಜ್ಜ ಅಜ್ಜಿಯರ ಜೊತೆ ಇರುವ ಫೋಟೋಗಳನ್ನು ತೋರಿಸಿ, ಅವಳು ತನ್ನೊಂದಿಗೆ ಇದ್ದಾಗ ತೆಗೆದಿದ್ದ ಫೋಟೋಗಳನ್ನು ಸಹ ತೋರಿಸುತ್ತಾ, ಈಗ ನಿಮ್ಮ ಅನುಮಾನ ಕ್ಲಿಯರ್ ಆಗಿದ್ರೆ ಕೊಡಿ, ಅಥವಾ ಅವಳಿಗೆ ಕಾಲ್ ಮಾಡಿ ಕೊಡ್ತೀನಿ ಎಂದಾಗ, ಒಂದು ಕೆಲಸ ಮಾಡಿ, ನೀವು ಅವಳ ಕೈಯಲ್ಲೇ ಒಂದು ಅಪ್ಲಿಕೇಶನ್ ಬರೆಸಿ ಅವಳಿಂದ ಸಹಿ ಹಾಕಿಸಿಕೊಂಡು ಬನ್ನಿ, ಆಗ ನಿಮಗೆ ಅವಳ ಸರ್ಟಿಫಿಕೇಟ್ಗಳು ಕೊಡ್ತೇವೆ ಎನ್ನುತ್ತಾರೆ ಕಾಲೇಜಿನ ಆಡಳಿತ ಸಿಬ್ಬಂದಿ. ಅವರ ಮಾತಿಗೆ ಒಪ್ಪಿದ ರುಷ್, ಸರಿ ಹಾಗೆ ಆಗಲಿ, ಆದರೆ ನಾನು ನಿಮ್ಮ ಹತ್ರ ಹೇಳಿದ ಮಾಹಿತಿಗಳನ್ನು ಯಾರಿಗೂ ಶೇರ್ ಮಾಡಬೇಡಿ, ಅವಳು ಅಲ್ಲಿ ನೆಮ್ಮದಿಯಿಂದ ಇದ್ದಾಳೆ, ಅವಳು ಅಲ್ಲಿಯೇ ಇರಲಿ ಎನ್ನಲು, ಖಂಡಿತ ನಮಗೂ ಆವ್ಯಾಳ ಸುಖ ಸಂತೋಷವೇ ಮುಖ್ಯ. ಪಾಪದ ಹುಡುಗಿಯದು ಇಷ್ಟು ಸಣ್ಣ ವಯಸ್ಸಿನಲ್ಲೇ ಸಾಕಷ್ಟು ಕಷ್ಟಪಟ್ಟಿದೆ, ಇನ್ನಾದರೂ ಅವಳು ನೆಮ್ಮದಿಯಿಂದ ಇರಲಿ, ನಾವು ಅವಳ ಬಗ್ಗೆ ಯಾರಲ್ಲೂ ಏನು ಹೇಳುವುದಿಲ್ಲ ಎನ್ನುವ ಭರವಸೆ ಕಾಲೇಜಿನ ಕಡೆಯಿಂದ ಸಿಕ್ಕ ನಂತರ ಆವ್ಯಾಳ ಮನೆಯ ಅಡ್ರೆಸ್ ಕೇಳಿ ಹೋಗುತ್ತಾನೆ ರುಷ್. ದೊಡ್ಡ ಮನೆಯೇ, ಆದರೆ ಸಿಟಿಯ ಕಡೆ ಕಾಣುವಂತಹ ಮನೆಯಲ್ಲ, ಹಳ್ಳಿಗಳಲ್ಲಿ ಕಂಡು ಬರುವಂತಹ ಕಂಬದ ಮನೆ. ಮನೆಯ ಸುತ್ತ ಕಾಂಪೌಂಡ್, ದೊಡ್ಡ ಗೇಟ್ ಇದ್ದರೂ ಗೇಟ್ನ ಸರಳುಗಳ ನಡುವೆಯೇ ಮನೆಯ ಅಂಗಳದಲ್ಲಿ ನಿಲ್ಲಿಸಿದ್ದ ಕಾರು, ಬೈಕು, ಟ್ರ್ಯಾಕ್ಟರ್ ಎಲ್ಲವೂ ಕಾಣುತ್ತಿತ್ತು. ಅದೆಲ್ಲವನ್ನು ದೂರದಿಂದಲೇ ನೋಡಿದ ರುಷ್, ಅವಳ ಟೀಚರ್ಗಳು ಹೇಳಿದ್ದು ಸತ್ಯವೇ, ಎಲ್ಲವೂ ಇದ್ದರೂ ಯಾವುದನ್ನು ಅನುಭವಿಸಲಾಗದ ನತದೃಷ್ಟ ಹೆಣ್ಣೇ ಅವಳು. ಹುಡುಗಿಗೆ ಎಲ್ಲವನ್ನೂ ಧಾರಾಳವಾಗಿ ಕೊಟ್ಟ ದೇವರು ಜೊತೆಯೇ ಸಾಕಷ್ಟು ಕಷ್ಟಗಳನ್ನು ಕೂಡ ಕೊಟ್ಟಿದ್ದಾನೆ. ಆದರೂ ಅವಳ ಜೀವನ ವಿಚಿತ್ರವೇ ಸರಿ. ಪಾಪ, ಹೊಟ್ಟೆಗೂ ಬಟ್ಟೆಗೂ ಇಲ್ಲದೆ ಎಷ್ಟೆಲ್ಲ ಕಷ್ಟಪಟ್ಟಿದೆ ಆ ಹೆಣ್ಣು, ಅದು ಇಷ್ಟು ಚಿಕ್ಕ ವಯಸ್ಸಿಗೆ. ಅದಕ್ಕೆ ಅಲ್ಲಿ ಅಷ್ಟು ಅಹಂಕಾರ ಮತ್ತು ಡಿಮ್ಯಾಂಡ್ ತೋರಿಸ್ತಿದ್ಲು ಅನಿಸುತ್ತೆ. ಏನೇ ಆಗಲಿ ಅವಳನ್ನು ಮತ್ತೆ ಇಲ್ಲಿಗೆಲ್ಲ ಕರೆದುಕೊಂಡು ಬರಲ್ಲ, ಅವಳು ಅಲ್ಲಿಯೇ ನನ್ನ ಕಣ್ಣಳತೆಯಲ್ಲಿಯೇ ಇರಬೇಕು. ಅವಳು ಈಗ ಇಲ್ಲಿದ್ದ ಆವ್ಯ ಅಥವಾ ಮುಂಬೈನ ವೇಶ್ಯಾವಾಟಿಕೆಯಲ್ಲಿದ್ದ ಆವ್ಯ ಅಲ್ಲ, ಅವಳೀಗ ಋತ್ವಿ ಅಷ್ಟೇ ಎನ್ನುತ್ತಾ ಅಲ್ಲಿಂದ ಕಾರ್ ಸ್ಟಾರ್ಟ್ ಮಾಡ್ತಾನೆ ರುಷ್. ಬೆಂಗಳೂರಿನತ್ತ ಕಾರನ್ನು ಚಲಾಯಿಸುತ್ತಾ, ಹಾಗಾದರೆ ನಮ್ಮ ಅತಿಲೋಕ ಸುಂದರಿಗೆ ಧೈರ್ಯ ಹೆಚ್ಚೇ ಇದೆ ಅಂತಾಯಿತು. ಅದೇ ನಾನು ಯೋಚನೆ ಮಾಡ್ತಾ ಇದ್ದೆ, ನಾನು ಅವಳಿಗೆ ನೋವಾಗುವ ಹಾಗೆ ಏನಾದರೂ ಹೇಳಿದರೆ ಒಂದೆರಡು ನಿಮಿಷ ತೊಂಬತ್ತರ ದಶಕದ ಹೀರೋಯಿನ್ಗಳ ಹಾಗೆ ಕಣ್ಣೀರು ಹಾಕಿ ಪಾಪದ ಹುಡುಗಿಯ ಹಾಗೆ ನೀವು ತಾವು ಅಂದರೂ ಯಾವಾಗ ನನ್ನ ಚೇಷ್ಟೆ ಜಾಸ್ತಿ ಆಗುತ್ತೆ ಆಗ ಸಡನ್ನಾಗಿ ಟ್ರ್ಯಾಕ್ ಚೇಂಜ್ ಮಾಡಿ ಜಗಳಕ್ಕೆ ನಿಂತು ಬಿಡ್ತಾಳೆ. ಅಯ್ಯೋ ಜಗಳ ಎಲ್ಲಿ, ನೇರವಾಗಿ ಹೊಡೆದಾಟಕ್ಕೆ ಬರ್ತಾಳೆ. ಕಾಲೇಜ್ ಬ್ಯಾಗ್ನಲ್ಲಿ ಬಿಯರ್ ಬಾಟಲ್ ತೆಗೆದುಕೊಂಡು ಹೋಗೋ ಏಕೈಕ ಹೆಣ್ಣು ಇವಳೇ ಇರಬೇಕು. ಆದರೂ ಒಂದು ಹೆಣ್ಣು ತನ್ನ ಮಾನರಕ್ಷಣೆಗೆ ಎಷ್ಟೆಲ್ಲ ಸರ್ಕಸ್ ಮಾಡಬೇಕು ಅಲ್ವಾ? ನಾನು ನನ್ನಿಂದ ಅರಿಯದೇ ಆದ ತಪ್ಪಿಗೆ ಸಾರಿ ಕೇಳೋಕೆ ಹೋದರೂ ನನಗೆ ಜೋರು ಮಾಡಿ ಕಳುಹಿಸಿದ ಕಿರಾತಕಿ ಅವಳು. ಅವತ್ತೇ ನನ್ನ ಸಾರಿಯನ್ನು ಒಪ್ಪಿಕೊಂಡು ನನಗೆ ಈ ದಂಧೆಯಲ್ಲಿ ಇರುವುದಕ್ಕೆ ಇಷ್ಟವಿಲ್ಲ, ನನ್ನನ್ನು ಇಲ್ಲಿಂದ ಕರ್ಕೊಂಡು ಹೋಗು ಅಂತ ಒಂದೇ ಮಾತು ಹೇಳಿದರೂ ಸಾಕಿತ್ತು. ಆ ದೃಷ್ಟಿ ಕುಂಬಳಕಾಯಿಯ ಮುಖದ ಮೇಲೆ ದುಡ್ಡನ್ನು ಎಸೆದು ಇವಳನ್ನು ನನ್ನ ಜೊತೆನೇ ಕರ್ಕೊಂಡು ಬರ್ತಾ ಇದ್ದೆ. ಬಹುಶಃ ಅವಳಿಗೆ ಆ ದಂಧೆ ಹೇವರಿಕೆ ಹುಟ್ಟಿಸಿದೆ ಅನಿಸುತ್ತೆ, ಅದಕ್ಕೆ ಅಲ್ಲಿಂದ ಕದ್ದು ಬಂದಿದ್ದಾಳೆ. ಏನೇ ಆಗಲಿ ಅವಳು ಚಂದಾನೆ. ನಾನು ಯಾವಾಗಲೂ ಹೇಳೋ ಹಾಗೆ ಅವಳು ಬೇರೆ ಲೆವೆಲ್. ಅದಲ್ಲದೆ ಎಷ್ಟು ಚಂದ ಡ್ಯಾನ್ಸ್ ಮಾಡ್ತಾಳೆ ಅಲ್ವಾ? ಸಾಲದಕ್ಕೆ ಬ್ಯೂಟಿ ಕಾಂಪಿಟೇಷನ್ ಗೆಲ್ಲೋದು ಅಂದರೆ ಸುಲಭದ ಮಾತಲ್ಲ. ಸೀರೆ ಉಟ್ಟು ಕೈ ತುಂಬ ಬಳೆ ಹಾಕಿ ಚೆನ್ನಾಗಿ ಅಲಂಕಾರ ಮಾಡಿಕೊಂಡು ಗೆಜ್ಜೆನ ಘಲ್ ಘಲ್ ಎನಿಸಿಕೊಂಡು ಅವಳು ಓಡಾಡ್ತಾ ಇದ್ರೆ ನೋಡ್ತಾನೇ ಇರಬೇಕು ಅನಿಸುತ್ತೆ. ಅದೇ ಅವತ್ತು ಪೂಜೆಯ ದಿನ ಇದ್ಲಲ್ಲ ಹಾಗೆ.
ಅದರಲ್ಲೂ ಹುಬ್ಬುಗಂಟು ಮಾಡಿ ಹೇ ಹಂದಿ ಮೆಂಟಲ್ ಮಂಜ ಅಂತ ನನ್ನನ್ನು ಕರೆಯುವ ರೀತಿ ಇನ್ನೂ ಚಂದ. ಸರ್ರನೆ ಜಗಳಕ್ಕೆ ನಿಲ್ಲುವ ರೀತಿ ಕೂಡ ಚಂದವೇ. ಆದರೂ ಒಂದು ಆಶ್ಚರ್ಯ ಅಂದರೆ ಇದುವರೆಗೂ ಯಾರೂ ನನ್ನೊಂದಿಗೆ ಹೀಗೆಲ್ಲ ಇರಲಿಲ್ಲ. ನಾನು ಅಂದರೆ ಎಲ್ಲರಿಗೂ ಒಂದು ರೀತಿಯ ಭಯವೇ ಇದೆ. ಆದರೆ ಈ ಹುಡುಗಿಗೆ ಮಾತ್ರ ಸ್ವಲ್ಪವೂ ಭಯವಿಲ್ಲ. ನಾನು ಒಂದು ರೀತಿಯಲ್ಲಿ ಹಾಗೆ ಆಡ್ತೀನಿ. ಯಾರಿಗೂ ಕೊಡದ ಸಲುಗೆಯನ್ನು ಇವಳಿಗೆ ಕೊಟ್ಟಿದ್ದೀನಿ. ಬಹುಶಃ ಈ ಸಲಿಗೆಗೆ ಕಾರಣ ಅದೇ ಇರಬೇಕು. ಯಾರಾದರೂ ನನ್ನನ್ನು ಏಕವಚನದಲ್ಲಿ ಕರೆದರೂ ಅವರಿಗೆ ಅವರ ಹಲ್ಲುಗಳನ್ನೇ ಗಿಫ್ಟ್ ಕೊಡುವ ಮೆಂಟಲ್ ನಾನು. ಆದರೆ ಇವಳು ನನಗೆ ಏನೆಲ್ಲ ಹೇಳಿಲ್ಲ. ಆದರೂ ಇವಳಿಗೆ ಜೋರು ಮಾಡಬೇಕು ಅನ್ಸಲ್ಲ, ಇನ್ನಷ್ಟು ಜಗಳವಾಡೋಣ ಅನಿಸುತ್ತೆ. ತಾನೇನೋ ಸೈಲೆಂಟ್ ರಾಣಿ ಅನ್ನೋ ಹಾಗೆ ನನಗೆ ಹೇಳ್ತಾಳೆ ಮೆಂಟಲ್ ಮಂಜ ಅಂತ. ಅವಳೇ ದೊಡ್ಡ ರೌಡಿ ರಂಗಿ. ಅಗ್ನಿ ಆವ್ಯ ಅನ್ನೋ ಅಡ್ಡ ಹೆಸರಿನಲ್ಲಿ ಎಲ್ಲರನ್ನೂ ಹೆದರಿಸಿ ಇಟ್ಟಿದ್ದ ರೌಡಿ ರಂಗಿ ಕಣೆ ನೀನು. ಇಷ್ಟ ಆದೆ ಕಣೆ ಹುಡುಗಿ, ಈ ರೀತಿಯಲ್ಲಿ ತುಂಬಾ ಇಷ್ಟ ಆದೆ ನನಗೆ. ಹೆಣ್ಣು ಮಕ್ಕಳು ಅಂದರೆ ಹೀಗೆ ನಿನ್ನ ಹಾಗೆ ಇರಬೇಕು. ಆದರೆ ಆ ಸಲ್ಮಾನ್ ಖಾನ್ನ ಇಷ್ಟಪಡ್ತೀಯ ನೋಡು, ಅದೊಂದು ಮಾತ್ರ ನನಗೆ ಇಷ್ಟ ಆಗಲ್ಲ ಕಣೆ. ಅವನನ್ನು ಬಿಟ್ಟು ಬಿಡೆ, ಆಗ ನೀನು ಇನ್ನೂ ಚಂದ ನೋಡು. ಹೀಗೆ ತನ್ನ ಯೋಚನೆಯನ್ನು ಅವಳ ಸುತ್ತಲೇ ಹರಿಬಿಡ್ತಾ ಇದ್ದಾನೆ ನಮ್ಮ ಋಷ್ಯಂಕ್ ಚಟರ್ಜಿ ಎನ್ನುವ ಎಣ್ಣೆ ಮಾಸ್ಟರ್. ಅತ್ತ ಆಫೀಸಿನಲ್ಲಿ ಹೃಷಿಕೇಶ್ ತನ್ನನ್ನು ಬ್ಯೂಟಿಫುಲ್ ಎಂದು ಕರೆದದ್ದು ಕೇಳಿ ಅವನಿಗೆ ಜೋರು ಮಾಡಿ ಋಷಿಗೆ ಹೇಳಿಕೊಡುವುದಾಗಿ ಎಚ್ಚರಿಸಿ ಅವನ ಕ್ಯಾಬಿನ್ಗೆ ಹೋದ ಋತ್ವಿಯ ಹಿಂದೆಯೇ ಹೋಗುತ್ತಾನೆ ಹೃಷಿಕೇಶ್. ಋಷ್ಣ ಟೇಬಲ್ ಕ್ಲೀನ್ ಮಾಡುತ್ತಿದ್ದ ಹುಡುಗಿಯನ್ನೇ ನೋಡುತ್ತಾ ಕೈಕಟ್ಟಿ ನಿಂತವನು, ಆವ್ಯಾ, ಅದೇನದು ಅಷ್ಟೊಂದು ಕೋಪವಾ ನನ್ನ ಮೇಲೆ ಎಂದರೆ ಅವನತ್ತ ತಿರುಗಿ ದುರುಗುಟ್ಟಿ ನೋಡುವ ಋತ್ವಿ, ನಾನು ಆವ್ಯ ಅಲ್ಲ ಋತ್ವಿ ಎನ್ನುತ್ತಾಳೆ. ಆಗ ಋಷಿಕೇಶ್ ಅದು ಬೇರೆಯವರಿಗೆ ನನಗಲ್ಲ ಎಂದರೆ ಋತ್ವಿ, ನೋಡಿ ಸರ್, ನೀವು ಬೇರೆ ಯಾರನ್ನೋ ನಾನು ಅಂತ ಕನ್ಫ್ಯೂಸ್ ಮಾಡಿಕೊಂಡಿದ್ದೀರಾ ಅನಿಸುತ್ತೆ. ನಾನು ನೀವು ತಿಳಿದ ಹುಡುಗಿಯಲ್ಲ, ನನ್ನ ಹೆಸರು ಋತ್ವಿ ಎಂದು ಗಂಭೀರವಾಗಿಯೇ ನುಡಿಯುತ್ತಾಳೆ. ಆಗ ಋಷಿಕೇಶ್, ಕನ್ಫ್ಯೂಸ್ ಮಾಡಿಕೊಳ್ಳೋಕೆ ಸಾಧ್ಯವೇ ಇಲ್ಲ ಮಿಸ್ ಆವ್ಯ ಪುರುಷೋತ್ತಮ್. ಬಿಯರ್ ಬಾಟಲಿಯನ್ನು ಸ್ಕೂಲ್ ಬ್ಯಾಗ್ನಲ್ಲಿ ಇಟ್ಟುಕೊಂಡು ಬರ್ತಾ ಇದ್ದ ಈ ಅಗ್ನಿ ಆವ್ಯನ ಮರೆಯೋಕೆ ಆಗುತ್ತಾ? ಆ ಎರಡು ಆವ್ಯನ ಮರೆತರೂ ನಾನು ಎಂಟನೇ ಕ್ಲಾಸಿನಿಂದ ಲೈನ್ ಹೊಡೆದ ಆ ಪುಟ್ಟ ಆವ್ಯಾನ ಮರೆಯೋಕೆ ಆಗೋದೇ ಇಲ್ಲ ಎನ್ನುತ್ತಾ ಜೇಬಿನಲ್ಲಿ ಕೈ ತೂರಿಸಿ ಅವಳ ಹತ್ತಿರವೇ ನಡೆದು ಬರುವಾಗ ತನ್ನ ಹುಬ್ಬು ಬೆಸೆದ ಋತ್ವಿ ಋಷ್ಣ ಕ್ಯಾಬಿನ್ನ ಸುತ್ತಲೂ ಕಣ್ಣಾಡಿಸಿ ಏನೂ ಸಿಕ್ಕಿಲ್ಲ ಅಂದರೂ ಈ ಪೇಪರ್ ವೇಟ್ ಸಾಕು ಎಂದುಕೊಂಡು, ನೀವು ಯಾರ ಬಗ್ಗೆ ಹೇಳ್ತಾ ಇದ್ದೀರಾ ನನಗೆ ಗೊತ್ತಿಲ್ಲ, ನಮ್ಮ ಬಾಸ್ ಹೇಳಿದ ಕೆಲಸಗಳನ್ನು ಪೂರ್ತಿ ಮಾಡಿ ಹೋಗಿ ಸರ್, ಅವರು ಬಂದರೆ ನನ್ನನ್ನು ಕೇಳೋದು ಎಂದಾಗ, ಸುಮ್ಮನೆ ನಾಟಕ ಆಡಬೇಡ ಆವ್ಯ, ನೀನು ಬೇರೆಯವರ ಕಿವಿಗೆ ಮಾತ್ರ ಹೂವು ಮುಡಿಸಲು ಸಾಧ್ಯ, ನನ್ನ ಕಿವಿಗಲ್ಲ. ಐದು ವರ್ಷ ನಿನ್ನ ಹಿಂದೆ ಅಲ್ದಿಲ್ವ ನಾನು? ನಿನ್ನ ಸಲುವಾಗಿ ಆ ನಿನ್ನ ಮಾವನ ಮಗನ ಜೊತೆ ಎಷ್ಟು ಜಗಳ ಆಡಿಲ್ಲ ಹೇಳು ಎನ್ನುತ್ತಾ ಹೃಷಿಕೇಶ್ ಅವಳ ಸನಿಹ ಹೋದ ಕೂಡಲೇ ಟೇಬಲ್ ಮೇಲಿದ್ದ ಪೇಪರ್ ವೇಟ್ನ ಹಿಡಿಯುತ್ತಾಳೆ ಋತ್ವಿ.
ತಕ್ಷಣ ತನ್ನ ತಲೆಯ ಮೇಲೆ ಕೈ ಹೊತ್ತ ಋಷಿಕೇಶ್, ಅಯ್ಯೋ ಅಮ್ಮ ತಾಯಿ, ನನ್ನ ತಲೆಯನ್ನು ಒಡಿಬೇಡ ಆವ್ಯ. ಆಗೆಲ್ಲ ಹಾಗೆ ಮಾಡಿದ್ದು ಸತ್ಯವೇ ಆದರೂ ನನಗೀಗ ಮದುವೆ ಆಗಿದೆ ಕಣಮ್ಮ. ನನ್ನ ಹೆಂಡತಿ ಎಂಟು ತಿಂಗಳ ಗರ್ಭಿಣಿ, ನಾನೀಗ ಅವಳನ್ನೇ ಪ್ರೀತಿ ಮಾಡೋದು. ನೀನು ಯಾಕೆ ಸುಳ್ಳು ಹೇಳ್ತಾ ಇದೀಯಾ ಅಂತ ತಿಳಿಯುವುದಕ್ಕೆ ಹೇಳಿದೆ ಅಷ್ಟೇ ಎಂದಾಗ ತನ್ನ ಕೈ ಕೆಳಗಿಳಿಸಿ ಮೌನವಾಗಿ ನಿಲ್ಲುತ್ತಾಳೆ ಋತ್ವಿ. ಮಾತಾಡು ಆವ್ಯ, ಇದೇನಿದು ನಿನ್ನ ಹೊಸ ವೇಷ? ಋತ್ವಿ ಅನ್ನೋ ಹೊಸ ಹೆಸರು ಏಕೆ? ನಾನು ಪಿ ಯು ಓದುವಾಗ ನೀನು ಆಗಷ್ಟೇ ಎಂಟನೇ ತರಗತಿಯಲ್ಲಿದ್ದೆ. ಆಗಲೇ ನಾನು ನಿನಗೆ ಪ್ರಪೋಸ್ ಮಾಡಿ ನೀನು ನಿಮ್ಮ ಟೀಚರ್ಗೆ ಹೇಳಿ, ನಿಮ್ಮ ಟೀಚರ್ ನಮ್ಮ ಲೆಕ್ಚರ್ಗೆ ಕಂಪ್ಲೇಂಟ್ ಮಾಡಿ ನಮ್ಮ ಲೆಕ್ಚರರ್ ನನಗೆ ನಮ್ಮ ಅಪ್ಪನಿಂದ ಒದೆ ಬೀಳುವ ಹಾಗೆ ಮಾಡಿದ್ರಲ್ಲ. ಆದರೂ ನಾನಂತೂ ನಿನ್ನ ಹಿಂದೆ ಬರುವುದನ್ನು ಬಿಡಲೇ ಇಲ್ಲ. ನಾನು ಡಿಗ್ರಿ ಮುಗಿಸಿದ ಬಳಿಕ ಅಪ್ಪನಿಗೂ ಟ್ರಾನ್ಸ್ಫರ್ ಆಯಿತು. ಆಗ ನೀನು ಪಿ ಯು ಸಿಯಲ್ಲಿದ್ದೆ. ನಾನು ಅಪ್ಪನೊಂದಿಗೆ ಬೇರೆ ಊರಿಗೆ ಹೋಗುವಾಗ ಕೂಡ ನಿನಗಾಗಿ ಮತ್ತೆ ಬರ್ತೀನಿ ಅಂತ ವಾರ್ನಿಂಗ್ ಕೊಟ್ಟು ಹೋಗಿದ್ದೆ. ಆದರೆ ಓದು ಕೆಲಸ ಅಂತ ಎರಡು ಮೂರು ವರ್ಷದಲ್ಲಿ ನನ್ನ ಹೆಂಡತಿಯ ಪರಿಚಯ ಆಯಿತು. ಅವಳ ಜೊತೆಯೇ ಪ್ರೀತಿ ಮದುವೆ ಎರಡೂ ಆಯಿತು. ಆದರೂ ನೀನು ನನ್ನ ಫಸ್ಟ್ ಲವ್ ಅಲ್ವಾ, ಹಾಗಾಗಿ ನಿನ್ನ ಮುಖ ಅಚ್ಚಳಿಯದೆ ನೆನಪಿನಲ್ಲೇ ಇದೆ. ಹೇಳು ಆವ್ಯ, ನೀನು ಯಾಕೆ ಎಲ್ಲರ ಹತ್ತಿರ ಸುಳ್ಳು ಹೇಳಿದ್ದು ಎಂದ ಹೃಷಿಕೇಶ್ಗೆ ಕೈ ಮುಗಿಯುತ್ತಾಳೆ ಋತ್ವಿ. ಅವನು ಗೊಂದಲದಿಂದ ನೋಡುವಾಗ, ನೋಡಿ, ಆ ಆವ್ಯ ಸತ್ತು ಹೋಗಿ ಬಹಳ ಸಮಯವೇ ಆಯಿತು. ನಾನೀಗ ಋತ್ವಿ ಅಷ್ಟೇ. ನಿಮಗೆ ಕೈ ಮುಗಿದು ಕೇಳಿಕೊಳ್ತೀನಿ, ನನ್ನ ಬಗ್ಗೆ ಇಲ್ಲಿ ಮತ್ತು ಹೊರಗಡೆ ಯಾರಲ್ಲೂ ಏನೂ ಹೇಳಬೇಡಿ. ಅದರಲ್ಲೂ ನನ್ನ ಮನೆಯವರು, ಊರಿನವರು ಯಾರಿಗೂ ಏನೂ ಹೇಳಬೇಡಿ. ಬೇಕಾದರೆ ನಿಮ್ಮ ಕಾಲು ಹಿಡಿಯುತ್ತೇನೆ. ಹಾಗೆ ನಾನು ಋತ್ವಿ ಆಗಿರುವ ಕಾರಣವನ್ನು ಸಹ ಕೇಳಬೇಡಿ ಎನ್ನುತ್ತಾ ಅವನ ಕಾಲನ್ನು ಹಿಡಿಯಲು ಬಾಗಿದಾಗ ತಕ್ಷಣ ಅವಳನ್ನು ಹಿಡಿದೆತ್ತಿದ್ದ ಋಷಿಕೇಶ್, ಹೇ, ಯಾಕೆ ಹೀಗೆಲ್ಲ ಮಾಡ್ತಾ ಇದೀಯಾ? ಓಕೆ ಬಿಡು, ನಾನು ಎಲ್ಲೂ ಯಾರಲ್ಲೂ ನಿನ್ನ ಬಗ್ಗೆ ಹೇಳಲ್ಲ. ನಿನ್ನ ಮನೆಯವರ ಬಗ್ಗೆ ನನಗೂ ಗೊತ್ತು. ಸೊ ಅವರಿಂದ ಏನೋ ಸಮಸ್ಯೆಯಾಗಿ ಅವರೆಲ್ಲರನ್ನು ಬಿಟ್ಟು ಇಲ್ಲಿಗೆ ಬಂದು ಹೊಸ ಹೆಸರಿನಲ್ಲಿ ಜೀವನ ಮಾಡ್ತಾ ಇದೆಯಾ ಅನಿಸುತ್ತೆ. ನೀನು ಇಲ್ಲಿ ಚೆನ್ನಾಗಿದೆಯಾ ತಾನೇ? ಹಾಗೇನಾದರೂ ನೀನು ಸಂತೋಷವಾಗಿದ್ದರೆ ನನಗೂ ಅದು ಖುಷಿನೇ ಎಂದಾಗ ಋತ್ವಿ ತುಂಬ thanks sir ಎನ್ನುತ್ತಾಳೆ. ಆಗ ಋಷಿಕೇಶ್, ಈ ಸರ್ ಎಲ್ಲ ಬೇಡ ಆವ್ಯ, ಸಾರಿ ಋತ್ವಿ, ಫ್ರೆಂಡ್ಸ್ ಆಗಿರೋಣ ಓಕೆನಾ? ನನ್ನ ಮನದಲ್ಲಿ ನಿನ್ನ ಬಗ್ಗೆ ಸ್ನೇಹದ ಹೊರತಾಗಿ ಬೇರೆ ಯಾವ ಭಾವವೂ ಮೂಡುವುದಿಲ್ಲ. ನೀನು ಓಕೆ ಅಂದರೆ ಫ್ರೆಂಡ್ಸ್ ಆಗೋಣ. ಹಾಗೆ ಯಾರಾದರೂ ಕೇಳಿದರೂ ನಾವಿಬ್ಬರು ಒಂದೇ ಕಾಲೇಜಿನಲ್ಲಿ ಓದಿದ್ದು, ನಾನು ನಿನಗೆ ಸೀನಿಯರ್ ಅಂದರೆ ಆಯಿತು ಎನ್ನುತ್ತಾ ಅವಳೆದುರು ಕೈಚಾಚುತ್ತಾ ಫ್ರೆಂಡ್ಸ್ ಎಂದರೆ ಅವನ ಕೈಗೆ ತನ್ನ ಕೈ ಸೇರಿಸಿ ಸರಿ ಫ್ರೆಂಡ್ಸ್ ಎನ್ನುತ್ತಾಳೆ ಋತ್ವಿ. ಹಾಗಾದರೆ ಇನ್ಮೇಲೆ ನನ್ನನ್ನು ಬರೀ ಹೃಷಿ ಅಂತ ಕರೆದರೂ ಸಾಕು ಎಂದವನಿಗೆ ನಗುತ್ತಾ ಒಪ್ಪಿಗೆ ಹೇಳುತ್ತಾಳೆ. ಬಳಿಕ ಋಷಿಕೇಶ್ ತನ್ನ ಕೆಲಸದ ಕಡೆ ಗಮನ ಕೊಟ್ಟರೆ ಋತ್ವಿ ಕೂಡ ತನ್ನ ಕೆಲಸದ ಕಡೆ ಗಮನ ಕೊಡುತ್ತಾಳೆ. ವಾಚಾಳಿ ಹೃಷಿಕೇಶ್ ಎಲ್ಲರನ್ನೂ ಮಾತನಾಡಿಸುತ್ತಾ ನಗುತ್ತಾ ಕೆಲಸ ಮಾಡುತ್ತಾನೆ. ಜೊತೆಗೆ ಅದಾಗಲೇ ಆಫೀಸ್ ಪೂರ್ತಿ ಋತ್ವಿ ತನ್ನ ಜೂನಿಯರ್ ಎಂದು ಹೇಳಿದ್ದ. ಅವನ ಮಾತಿಗೆ ಇವಳು ಕೂಡ ಧ್ವನಿ ಸೇರಿಸಿದ್ದಳು.
ಸಂಜೆ ಋತ್ವಿ ಮನೆಗೆ ಹೋಗುವ ಟೈಮಾದರೂ ರುಷ್ನ ಸುಳಿವೇ ಇರಲಿಲ್ಲ. ಕೊನೆಗೆ ಅವನಿಗೊಂದು ಮೆಸೇಜ್ ಮಾಡಿ ಮನೆಗೆ ಹೊರಡುತ್ತಾಳೆ ಋತ್ವಿ. ಮನೆಗೆ ಬಂದ ಋತ್ವಿಯ ಕಾಫಿ ತಿಂಡಿಯ ಬಳಿಕ ಅವಳನ್ನು ತಮ್ಮೊಂದಿಗೆ ಶಾಪಿಂಗ್ಗೆ ಕರೆದುಕೊಂಡು ಹೋಗುತ್ತಾರೆ ಧಾಮಿನಿ. ಅವರೊಂದಿಗೆ ಪೂರ್ತಿ ಚಟರ್ಜಿ ಪರಿವಾರವೇ ಇತ್ತು. ಚಿನ್ನದ ಅಂಗಡಿಯಲ್ಲಿ ಅವರೆಲ್ಲ ಒಡವೆಗಳನ್ನು ನೋಡುವಾಗ ನಿವಿಯಿಂದ ಬಂದ ಕರೆಯನ್ನು ಸ್ವೀಕರಿಸಿ ಆಚೆಗೆ ಬಂದ ಋತ್ವಿ ಸೈಡ್ನಲ್ಲಿ ನಿಂತು ಮಾತು ಮುಗಿಸಿ ಮರಳಿ ಅಂಗಡಿಯ ಒಳಗೆ ಹೋಗುವ ಮುನ್ನ ಹಾಯ್ ಮಿಸ್ ಋತ್ವಿ ಎನ್ನುವ ಗಡಸು ಧ್ವನಿ ಕೇಳಿ ಹಿಂದೆ ತಿರುಗಿ ನೋಡಲು ನಗುತ್ತಾ ನಿಂತಿರುವ ನೀಲೇಶ್ ಅವಳನ್ನೇ ಮೇಲಿನಿಂದ ಕೆಳಗೆ ಅಡಿಯಿಂದ ಮುಡಿಯವರೆಗೂ ನುಂಗುವಂತೆ ನೋಡುವಾಗ ಒಳಗೊಳಗೆ ಭಯದ ಜೊತೆಗೆ ಹಿಂಸೆಯಾದರೂ ಮುಖದ ಮೇಲೆ ನಗುವಿನ ಲೇಪನ ಧರಿಸಿ ಹಲೋ ಗುಡ್ ಈವ್ನಿಂಗ್ ಸರ್ ಎನ್ನುತ್ತಾಳೆ ಋತ್ವಿ. ನೀಲೇಶ್, ಅವತ್ತು ನಿಮ್ಮ ಹತ್ರ ಒಂದು ಪ್ರಶ್ನೆಯನ್ನು ಕೇಳೋದನ್ನೇ ಮರೆತು ಬಿಟ್ಟೆ ಎನ್ನುತ್ತಾ ಅವಳ ಸನಿಹ ಬಂದಾಗ ಅವನ ಬಾಯಿಂದ ಬರುತ್ತಿದ್ದ ಹೆಂಡದ ದುರ್ಗಂಧಕ್ಕೆ ಮುಖ ಕಿವುಚಿ ಹಿಂದೆ ಹೆಜ್ಜೆ ಇಟ್ಟ ಹುಡುಗಿಗೆ ನೀಲೇಶ್ನ ಹಿಂದೆ ರುಷ್ ಕಂಡದ್ದೇ ತಡ ಹೋದ ಜೀವ ಮರಳಿ ಬಂದಂತಾಗಿತ್ತು. ತಕ್ಷಣ ರುಷ್ ಬಳಿ ಹೋದವಳು ಏನೊಂದು ಹೇಳದೆ ಅವನ ಕೈಯನ್ನು ಗಟ್ಟಿಯಾಗಿ ಹಿಡಿದರೆ ಅವಳ ಕೈ ನಡುಗುವುದನ್ನು ಕಂಡ ರುಷ್ ತಾನೂ ಅವಳ ಕೈಯನ್ನು ಗಟ್ಟಿಯಾಗಿ ಹಿಡಿದು ಬಾ ಎನ್ನುತ್ತಾ ಮತ್ತೆ ಅವಳನ್ನು ನೀಲೇಶ್ನ ಮುಂದೆ ನಿಲ್ಲಿಸಿ, ಹಲೋ ಸರ್, ಏನು ನೀವಿಲ್ಲಿ? ನಾವೆಲ್ಲ ಫ್ಯಾಮಿಲಿ ಶಾಪಿಂಗ್ಗೆ ಬಂದಿದ್ವಿ. ಋತ್ವಿ ಕೂಡ ನಮ್ಮ ಮನೆಯಲ್ಲೇ ಇರೋದು. ಇವಳು ನನ್ನ ಡ್ಯಾಡ್ಗೆ ತಂಗಿಯ ಮಗಳು. ಅದಕ್ಕೆ ಇವಳಿಗೆ ನಮ್ಮ ಆಫೀಸ್ನಲ್ಲಿ ಕೆಲಸದ ಟ್ರೈನಿಂಗ್ ಕೊಡ್ತಾ ಇದ್ದೀನಿ ಎಂದು ಆತ ಕೇಳದೆಯೇ ತನಗೆ ಬೇಕಾದ ವಿವರವನ್ನು ಹೇಳುತ್ತಾ ಆ ಮೂಲಕ ನೀನು ಇವಳಿಂದ ದೂರವಿರು ಎನ್ನುತ್ತಾನೆ ರುಷ್. ಆದರೆ ಅಷ್ಟು ಹೊತ್ತಿಗಾಗಲೇ ಅಮಲಿನಲ್ಲಿದ್ದ ನೀಲೇಶ್, ಅದು ನಾನು ಈ ಮಿಸ್ ಬ್ಯೂಟಿಫುಲ್ ಹತ್ರ ಒಂದು ಕ್ವಶನ್ ಕೇಳಬೇಕಿತ್ತು, ಅದಕ್ಕೆ ಇವರು ಇಲ್ಲಿ ಹೊರಗಡೆ ಫೋನಲ್ಲಿ ಮಾತನಾಡುವುದನ್ನು ಕಂಡು ಕಾರು ನಿಲ್ಲಿಸಿ ಓಡಿ ಬಂದೆ ಎನ್ನುತ್ತಾರೆ. ಆಗ ರುಷ್, ಅದೇನು ನಿಮ್ಮ ಪ್ರಶ್ನೆ, ಬೇಗ ಕೇಳಿ ಸರ್, ನಮಗೆ ಶಾಪಿಂಗ್ಗೆ ಲೇಟ್ ಆಗತ್ತೆ ಎಂದರೆ ಮತ್ತೆ ಮತ್ತೆ ಅವಳನ್ನೇ ಅಡಿಯಿಂದ ಮುಡಿಯವರೆಗೂ ಮಾದಕವಾಗಿ ದಿಟ್ಟಿಸಿ ನೋಡುವ ನೀಲೇಶ್, ಈ ನಿಮ್ಮ ಬ್ಯೂಟಿಯ ಸೀಕ್ರೆಟ್ ಏನೆಂದು ಹೇಳಬಹುದಾ ಋತ್ವಿ ಎಂದಾಗ ದವಡೆ ಕಡಿದು ಮುಷ್ಟಿ ಬಿಗಿ ಮಾಡುತ್ತಿದ್ದ ರುಷ್ನ ಕೈಯನ್ನು ಮೃದುವಾಗಿ ತಟ್ಟುತ್ತಾ, ನನ್ನ ಬ್ಯೂಟಿಯ ಸೀಕ್ರೆಟ್ ನನ್ನ ಅಪ್ಪ ಅಮ್ಮ ಸರ್ ಎನ್ನುತ್ತಾಳೆ ಋತ್ವಿ. ಅವಳ ಉತ್ತರವನ್ನು ಕೇಳಿದ ರುಷ್ಗೆ ಇಷ್ಟು ಹೊತ್ತು ಇದ್ದ ಕೋಪ ಮಾಯವಾಗಿ ತುಟಿಯಂಚಲ್ಲಿ ಸಣ್ಣದಾಗಿ ನಗು ಮೂಡಿತ್ತು. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಕತೆ ಮತ್ತು ಸಂಚಿಕೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರ್ಯಾರು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆ ಕೇಳಿ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು.